ಆಗುವಳು ಕಂಡು, ಒಳಗೆ ಸೇರಿದರೆ ಗುಂಡು, ಹುಡುಗ ಆಗುವನು ಕಂಡು. ನಶೆಯೇರಿದೆ, ಮಿತಿ ಮೀರಿದೆ, ನಶೆಯೇರಿದೆ ಜೋಪಾನ. ನಶೆಯೇರಿದೆ, ಮಿತಿ ಮೀರಿದೆ, ನಶೆಯೇರಿದೆ ಜೋಪಾನ. ಏ ಹೇ ಹೇ ಹೇ.
ಒಳಗೆ ಸೇರಿದರೆ ಗುಂಡು, ಈ ಹುಡುಗ ಆಗುವನು ಗಂಡು. ನಿಶೇರಿದೆ, ಮಿಸಿ ತಾಗಿದೆ, ಇದು ಕುಡುಕರ ಸಾಮ್ರಾಜ್ಯ. ಜೆಟ್ ಏರೋಪ್ಲೇನ್ ತರ ಫಾಸ್ಟ್ ಆಗಿ ಓಡ್ತಾ ಇದೆ ಕಲಿಯುಗ. ಸಿಕ್ಕ ಸಿಕ್ಕ ಅವಕಾಶಗಳನ್ನು ಉಪಯೋಗಿಸಿಕೊಂಡು ಮಜಾ ಮಾಡುತ್ತಾ ಜೀವನ ಸಾಗಿಸುವುದೇ ಸ್ವರ್ಗ. ನ್ಯಾಯ, ನೀತಿ, ಸತ್ಯ, ಧರ್ಮ ಇಂಥ ಡಂಬಾಚಾರದ ಮಾತುಗಳಿಗೆ ಕಿವಿ ಕೊಟ್ಟು ನೋವಿನಿಂದ ಜೀವನ ಸಾಗಿಸುವುದೇ ನರಕ. ಪುಣ್ಯವಂತರು ಸ್ವರ್ಗಕ್ಕೆ ಹೋಗುತ್ತಾರೆ, ಪಾಪಿಷ್ಠರು ನರಕಕ್ಕೆ ಹೋಗುತ್ತಾರೆ ಅನ್ನುವರೆಲ್ಲರೂ ಮೂರ್ಖರು. ಈ ರಂಬಾಟ್ಲಿನೇ ಮೂರು ಲೋಕಕ್ಕೆ ಸ್ವರ್ಗ, ತ್ರಿಲೋಕಕ್ಕೆ ಅಮೃತ.
ಏ, ಯಾರಪ್ಪ ನೀನು ಡ್ರಿಂಕ್ಸ್?
ಇದನ್ನು ನೀವು ಕುಡಿತೀರಾ? ಛೀ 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 ಛೀ, ನಿಮ್ಮಂತವ್ರಿಗೆಲ್ಲಿ ಸಿಗ್ತೈತಿ ಅಮೃತ? ಹೋದ ಜನ್ಮದಲ್ಲಿ ನನ್ನ ಥರ ಪುಣ್ಯ ಮಾಡಿದವರಿಗೆ ಮಾತ್ರ ಸಿಗ್ತೈತಿ ಅಮೃತ.
ಏ, ಯಾರಪ್ಪ ನೀನು ಡ್ರಿಂಕ್ಸ್ ಮಾಡುತ್ತಾ ಈ ರೀತಿ ಬೈದಾಡ್ತೀಯಲ್ಲ? ಹುಚ್ಚು ಬಂದನಂತ ನೋಡಿ ಜನರು ನಿನ್ನ ಮೈ ಮೇಲೆ ಚಪ್ಪಲಿ ಬಿಸಾಕ್ತಾರೆ.
ಬಿಸಾಕಲಿ ಬಿಡಿ ಸರ್, ಬಿಸಾಕಲಿ. ಜನರು ಬಿಸಾಕುವ ಚಪ್ಪಲಿಗಳೇ ನಮ್ಮಂತ ಕುಡುಕರಿಗೆ ಹೂವಿನ ಮಾಲೆ ಇದ್ದಂತೆ. ಅವರಿಗೂ ಈ ಅಮೃತ ಸಿಗ್ತಾ ಇಲ್ಲ ಅನ್ನೋ ಹೊಟ್ಟೆ ಕಿಚ್ಚಿಗಾಗಿ ಈ ಜನರೆಲ್ಲ ನಮ್ಮ ಮೇಲೆ ಚಪ್ಪಲ್ ಬಿಸಾಕ್ತಾರೆ ಸರ್. ಒಂದ್ ವೇಳೆ ಈ ಜನರೆಲ್ಲರೂ ನಮ್ಮ ಮೇಲೆ ಚಪ್ಪಲ್ ಬಿಸಾಕ್ತಾರೆ ಅಂತೇಳಿ ನಾವೇನಾರ ಕುಡಿದು ಬಿಟ್ಟಿವಂದ್ರ ನಮ್ಮ ಪ್ರಾಣಗೂ ಈ ದೇಶ ಉದ್ಧಾರ ಆಗೋದಿಲ್ಲ ಸರ್, ನಮ್ಮ ಪ್ರಾಣಗೂ ಈ ದೇಶ ಉದ್ಧಾರ ಆಗೋದಿಲ್ಲ.
ಅಂತೂ ಈ ಡ್ರಿಂಕ್ಸ್ ಮಹತ್ವ ನೀವು ಚೆನ್ನಾಗಿ ತಿಳಿದುಕೊಂಡಂಗಾಯ್ತು.
ಕಲಿಯುಗದ ನಮ್ಮಂತ ಕುಡುಕರಿಗೆ ಈ ಬಾಟ್ಲಿ ಮಾತ್ರ ತಿಳಿಯದಿದ್ರೆ ಜಗತ್ತೇ ಪ್ರಳಯವಾಗಿ ಹೋಗ್ಬಿಡ್ತದೆ ಸರ್, ಜಗತ್ತಿನ ಪ್ರಳಯವಾಗಿ ಹೋಗ್ಬಿಡ್ತೈತಿ. ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ದೇಶಕ್ಕಾಗಿ ದುಡಿಯಿರಿ ಇಲ್ಲ ಮಡಿಯಿರಿ ಅಂತ ಹೇಳಿದ್ದಾರೆ. ಆದ್ರೆ ಅದು ತಪ್ಪು. ದೇಶಕ್ಕಾಗಿ ಕುಡೀರಿ ಇಲ್ಲ ಮಡೀರಿ ಅಂತ ಹೇಳ್ಬೇಕಾಗಿತ್ತು.
ಪಾಪ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣಿಸ್ತೈತಿ ಈ ಬಾಟ್ಲಿ ಮಹತ್ವ. ಆದ್ರೆ ಈ ನಮ್ಮ ಸರ್ಕಾರಕ್ಕೆ ಮಾತ್ರ ಚೆನ್ನಾಗಿ ಗೊತ್ತೈತಿ ಈ ಬಾಟ್ಲಿ ಮಹತ್ವ. ಕುಡಿಬ್ಯಾಡ್ರು, ಕುಡಿದು ಸಾಯ್ಬ್ಯಾಡ್ರು, ಸಾರಾಯಿ ಸಹವಾಸ ಹೆಂಡತಿ ಮಕ್ಕಳು ಉಪವಾಸ ಅಂತೇಳಿ ದೊಡ್ಡ ದೊಡ್ಡ ಬೋರ್ಡ್ ಹಾಕೊಂಡ್ರ ಈ ನಮ್ಮ ಸರ್ಕಾರ. ಸಿಟಿಯಲ್ಲಿ ಹಾಜ್ ಬೀಜಿಗೂ ಬಾರ್ ಅಂಡ್ ರೆಸ್ಟೋರೆಂಟ್ ಇರ್ಲಿಕ್ಕೆ ಲೈಸೆನ್ಸ್ ಕೊಟ್ಟಿದ್ದು ಇದೇ ನಮ್ಮ ಸರ್ಕಾರ.
ಇಷ್ಟೆಲ್ಲ ವಿಷಯ ಹೇಳ್ತಾರೆ ನೋಡಿದ್ರೆ ತುಂಬಾ ವಿಚಾರವಂತನಾಗಿರ್ಬೇಕಂತ ಕಾಣಿಸ್ತೈತಿ. ಆದ್ರೆ ಬಾಳಿನಲ್ಲಿ ಜೀವಿಸುವಂದಿರುವ ಈ ತರ ಡ್ರಿಂಕ್ಸ್ ಮಾಡೋದನ್ನು ಕಲಿತುಕೊಂಡ್ರಿ. ಹೇಳಪ್ಪ, ಸತ್ಯವಾಗಿ ಹೇಳು, ಯಾರು ನೀನು?
ನಾನೊಬ್ಬ ನಿರುದ್ಯೋಗಿ ಪದವೀಧರ ಸರ್, ನಾನೊಬ್ಬ ನಿರುದ್ಯೋಗಿ ಪದವೀಧರ. ಜೀವನದಲ್ಲಿ 108 ಕಷ್ಟಗಳಿದ್ರು BA first ಕ್ಲಾಸಲ್ಲಿ ಪಾಸ್ ಮಾಡಿದೆ. ಆದರೆ ಕೆಲಸ ಸಿಗದೆ ಹುಚ್ಚರಂತೆ ಓಡಾಡ್ತಿರ್ಬೇಕಾದ್ರೆ ಯಾರೋ ಒಬ್ರು ನನಗೆ ಕೆಲಸ ಕೊಡಿಸ್ತೀನಿ ಅಂತೇಳಿ ನನ್ನ ಹತ್ರ 10 ಲಕ್ಷ ಇಸ್ಕೊಂಡು ನನಗೆ ಮೋಸ ಮಾಡಿ ನನ್ನನ್ನೇ ಜೈಲ್ಗೆ ಹಾಕ್ಬಿಟ್ರು ಸರ್, ನನ್ನನ್ನೇ ಜೈಲ್ಗೆ ಹಾಕ್ಬಿಟ್ರು. ನೋವಿನಿಂದ ತುಂಬಿಕೊಂಡಿದ್ದ ನನ್ನ ಬಾಳಲ್ಲಿ ಬರೀ ರೋಷ ಜಿಗುಪ್ಸೆ ತುಂಬಿದ ನನಗೆ ಜೈಲಿನಿಂದ ಬಿಡುಗಡೆ ಆದ ತಕ್ಷಣ ನನಗೆ ಮೋಸ ಮಾಡಿದ ಆ ವ್ಯಕ್ತಿಯನ್ನು ಮಚ್ಚಿನಿಂದ ಕೊಚ್ಚಾಕಿ ನಾನು ಮತ್ತೆ ಜೈಲಿಗೆ ಸೇರಿದೆ ಸರ್, ನಾನು ಮತ್ತೆ ಜೈಲಿಗೆ ಸೇರಿದೆ. ಈಗ ಜೈಲಿನಿಂದ ಬಿಡುಗಡೆ ಆಗಿ ನಾನೊಬ್ಬ ಬಾಡಿಗೆ ಕೊಲೆಗಾರನ ಕೆಲಸ ಮಾಡ್ತಿದ್ದೀನಿ ಸರ್, ನಾನೊಬ್ಬ ಬಾಡಿಗೆ ಕೊಲೆಗಾರನ ಕೆಲಸ ಮಾಡ್ತಿದ್ದೀನಿ. ಈಗ ಯಾರಾದರೂ ನನಗೆ 10 ಲಕ್ಷ ಕೊಟ್ಟು ಇವನ ತಲೆ ತೆಗೇನ್ರಿ ಸಾಕ, ಚಿಟಿಕೆ ಚಿಟಿಕೆ ಹೊಡೆಸ್ರಲ್ಲ ಅವನ ತಲೆ ತೆಗೆದು ಬಿಸಾಕ್ತೀನಿ ಸರ್, ಚಿಟಿಕೆ ಚಿಟಿಕೆ ಹೊಡೆಸ್ರಲ್ಲ ಅವನ ತಲೆ ತೆಗೆದು ಬಿಸಾಕ್ತೀನಿ.
ನೀನೊಬ್ಬ ಪದವೀಧರಾಗಿ ಈ ತರ ಇನ್ಕ್ವೈರಿ ಮಾಡೋದು ಸರಿ ಕಾಣುವುದಿಲ್ಲ. ನನ್ನ ಹೆಸರು ಧರ್ಮರಾಜ, ಈ ಊರ ಗಣ್ಯ ವ್ಯಕ್ತಿ. ಪರ್ಸನಲ್ ನೀನೊಬ್ಬ ಸೆಕ್ಯೂರಿಟಿ ಆಗಿದ್ಬಿಡು, ನಿನಗೆ ಕೆಲಸ ಸಿಕ್ಕಾಗ್ತದೆ, ಕೈ ತುಂಬ ಸಂಬಳನೂ ಕೊಡುತ್ತೇನೆ.
ನೀವು ನೋಡ್ತಾ ಇದ್ರೆ ನೀವು ತುಂಬಾ ಒಳ್ಳೆ ವ್ಯಕ್ತಿ ತರ ಕಾಣಿಸ್ತಾ ಇದ್ದೀರ. ನಿಮ್ಮಂತ ಒಳ್ಳೆ ವ್ಯಕ್ತಿಗಳ ಹತ್ರ ನಮ್ಮಂತ ಕುಡುಕ ಕೊಲೆಗಡಕರಿಗೆ ಎಲ್ಲಿರ್ತದೆ ಸರ್ ಕೆಲಸ? ನಮ್ಮ ಕೆಲಸ ಏನಿದ್ರು ಕೊಲೆ ಮಾಡಿಸುವ ಕೊಲೆಗಡಕರ ಹತ್ರ ಮಾತ್ರ ಇರ್ತೈತೆ.
ತರವಲ್ಲ ತಗಿ ನಿನ್ನ ತಂಬೂರಿ ಸರ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ, ತಂಬೂರಿ, ತಂಬೂರಿ.
ಸ್ವಾಗತ ಸುಸ್ವಾಗತ. ಗುರು ಜಗತ್ತಿನೊಳಗೆ ನನ್ನ ದೀರ್ಘದಂಡ ವಂದನೆ ಪೂರ್ವಕ ನಮಸ್ಕಾರ.
ಛೀ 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 ಛೀ, ಆಸ ಚರಿ ಆಚೆ ಚರಿಯೋ ಚಾಂಡಾಲ. ನಿಮ್ಮಂತ ಕುಡುಕರು ನಮ್ಮ ಪಾದ ಮುಟ್ಟಿದ್ರೆ ಅಪವಿತ್ರವಾಗಿ ಹೋಗುತ್ತದೆ. ಮತ್ತ 700 ವರ್ಷ ಸಮುದ್ರದಲ್ಲಿ ಮುಳುಗಿ ಮತ್ತ ಜ್ಞಾನ ಪಡ್ಕೋಬೇಕಾಕತಿ.
ಹಾ? ಓ ಜಗದ್ಗುರುಗಳೇ, ನೀವು 700 ವರ್ಷ ಸಮುದ್ರದಾಗ ಮುಳುಗಿ ತಪಸ್ಸು ಮಾಡೋದ್ರ ಬದಲು ಕೇವಲ ಮೂರೇ ಮೂರು ದಿವಸ ನಮ್ಮ ಊರೊಳಗಿರೋ ಲಂಕಿನೊಳಗೆ ಮುಳುಗಿ ಬಂದ್ರೆ ಸಾಕು, ಅಪವಿತ್ರವಾಗಿರುವ ಈ ನಿಮ್ಮ ಜ್ಞಾನ ಮಾರ್ಗ ಮತ್ತೆ ಪವಿತ್ರವಾಗಿ ಬಿಡ್ತೈತಿ. ಯಾಕಂದ್ರ ನಮ್ಮ ನಿರ್ಲಗಿ ದಾರಿ, ಹಸ್ಗಿ ದಾರಿ ಮತ್ತು ನಮ್ಮ ಊರಿನ ಎಲ್ಲಾ ಶೌಚಾಲಯಗಳಿಂದ ಹರಿದು ಬಂದು ಪಂಚರಂಗಿ ಸಂಗ್ರಹ ಇರ್ತೈತಿ ಅದ್ರಲ್ಲಿ.
ಥೂ ದ್ರೋಹಿ, ಇಂಥ ಅವತಾರ ಪುರುಷರಿಗೆ ಇಂಥ ಮಾತಾಡಕ್ಕೆ ನಾಚಿಕೆ ಬರುವುದಿಲ್ಲ ನಿನಗೆ?
ಹಾ, ನೀವು ಅವತಾರ ಪುರುಷ ಹಂಗಿದ್ರೆ ನಿಮ್ಮ ಹೆಂಡತಿ ಮಕ್ಕಳು ಮಠ ಮಂಡ್ರಿ ಎಲ್ಲ ಎಲ್ಲಿ ಬಿಟ್ಟು ಬಂದಿದ್ದೀರ ಗುರುಗಳೇ?
ಥೂ ಪಾಪಿ, ನಮ್ಮಂತರ ಮದುವೆ ಆದರೆ ನಿಮ್ಮಂತ ಬುದ್ಧಿಗಳನ್ನ ತಿದ್ದಿ ಹೇಳೋರು ಮತ್ತಾರು ಇರ್ತಾರೆ?
ನೀವು ಹೇಳ್ತಾ ಇರೋದು ಸತ್ಯವಾದ ಮಾತು ಗುರುಗಳೇ.
ಕೇಳು ಮೂರ್ಖ ಕೇಳು, ಇವರು ಹೇಳ್ತಾ ಇರೋ ಮಾತಾ ಕೇಳು. ನಮ್ಮಂತ ಸನ್ಯಾಸಿಗಳನ್ನ ನಂಬಿಕೆ ಇಡ್ಬೇಕಾದ್ರ ಈ ಊರಿನ ಗಣ್ಯ ವ್ಯಕ್ತಿಗಳನ್ನೇ ಆಗಿರ್ಬಹುದು.
ಹೌದು ಗುರುಗಳೇ, ನೀವು ತಿಳಿದುಕೊಂಡಾಗ ಇವರು ಈ ಊರಿನ ಗಣ್ಯ ವ್ಯಕ್ತಿಗಳೇ. ಇವರ ಹೆಸರು ರಾಮರಾಜ ಅಂತ.
ಏ ರಾಮರಾಜ ಅಲ್ಲಪ್ಪ, ಧರ್ಮರಾಜ.
ಏ ಏ ಪುಣ್ಯಾತ್ಮ, ನಿನ್ನ ಕೈಯಾಗ ರಂಬ ಬಾಟ್ಲಿ ಇರುವರೆಗೂ ಈ ಕಣ್ಣಿ ಕಾಣಿಸು ಮಂದಿ ಎಲ್ಲರೂ ರಂಬರಾಜ ಅಂತಾನೆ ಕರ್ತಿದ್ದೆ. ತಾಯಿಲ ಬಾಟ್ಲಿ.
ಸ್ವಾಮೀಜಿಗಳೇ, ನಾನಂತ ಕುಡುಕ ಕೋಲಗಡಕನಿಗೆ ಇವರು ಕೆಲಸ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ನಾನು ಇವ್ರ ಹತ್ರ ಕೆಲ್ಸಕ್ಕೆ ಸೇರ್ಕೋಬಹುದು ಗುರುಗಳೇ?
ಏ MA MK ಮುಗಿಸಿದವ್ರಿಗೆ ಕೆಲಸ ಸಿಗೋದು, ಮತ್ತ ನಿನಗ ಅವ್ರ ಬಳಿ ಕೆಲಸ ಸಿಗ್ತದಂದ್ರ ಸುಮ್ಮ ಹೋಗಿ ಬಿಡಪ್ಪ.
ಆಯ್ತು ಸರ್, ಈ ನಮ್ಮ ಜಗದ್ಗುರುಗಳು ಹೇಳ್ಯಾರಂದ್ರ ಇನ್ನು ಮೇಲೆ ನಾನು ನಿಮ್ಮ ಹತ್ರ ಕೆಲ್ಸಕ್ಕೆ ಸೇರ್ಕೊಳ್ತೀನಿ.
ನನ್ನ ಹತ್ತಿರ ಕೆಲಸಕ್ಕೆ ಸೇರಿಕೊಂಡ ಮೇಲೆ ನೀನೊಬ್ಬ ನಂಬಿಕೆ ವ್ಯಕ್ತಿ ಬದುಕು ಸಾಗಿಸಿಕೊಂಡು ಹೋಗಬೇಕು.
ಏನಂತ ಮಾತನಾಡ್ತಿದ್ದೀರಾ ಸರ್? ನನ್ನ ಹತ್ತಿರ ನಂಬಿಕೆ ಅನ್ನೋದೇ ಇಲ್ಲದೆ ಹೋಗಿದ್ರಿ ನಾನೊಬ್ಬ ಕುಡುಕ ಕೋಲಗಡಕ ಅನ್ನೋ ವಿಷಯ ನಿಮ್ಮ ಹತ್ರ ಮುಚ್ಚಿಟ್ಟು ನಿಮಗೆ ಮೋಸ ಮಾಡ್ಬೋದಿತ್ತಲ್ಲ ಸರ್. ನಂಬಿಕೆಗಾಗಿ ಪ್ರಾಣ ಕೊಡಲು ಹಿಂಜರಿಯುವುದಿಲ್ಲ ಈ ಕೋಲಗಡಕ.
ಏನೇ ಮಗನ ಕುಡ್ಕ,
ಯಾಕ್ರಿ ಅಪ್ಪ ಗುರುಗಳ, ಒಮ್ಮಲೆ ಒಂದು ಫೋಟೋ ಮ್ಯಾಗ ಐತಲ್ಲ ನಿಮ್ಮದು, ಕಾಸಿದ ಸೀಸಿ ಕಿವ್ಯಾಗ ಹಾಕ್ದಂಗ ಆತ್ ನೋಡ್ರಿ.
700 ವರ್ಷ ಸಮುದ್ರಾಗ ಮುಳುಗಿದ ಈ ಪುರುಷರ ಮುಂದ ನಿಂತುಕೊಂಡು ಇಂಥ ಶಬ್ದ ಮಾತಾಡ್ತೀಯ? ಶಾಪ ಕೊಟ್ಟು ನಿನ್ನ ಬೆಂಕಿ ಇಲ್ದನೆ ಸುಟ್ಟಾಕಿ ಬಿಡ್ತೀನಿ.
ತಪ್ಪಾಯ್ತು ಗುರುಗಳೇ, ತಪ್ಪಾಯ್ತು. ನೀವು ಹೊರಗಡೆಯಿಂದ ನೋಡಿದ್ರೆ ಭಾಳ ಸ್ಮೂತ್ ಕಾಣಿಸ್ತು, ಆದ್ರೆ ನಿಮ್ಮದು ಒಳಗಿಂದ ತೆಗೆದು ತೋರಿಸಿದ್ರಲ್ಲ, ಭಾಳ ಭಾಳ ಸ್ಟ್ರಾಂಗ್ ಐತಿ ಗುರುಗಳೇ, ನೀವು ಭಾಳ ಸ್ಟ್ರಾಂಗ್ ಐತಿ.
ಏನದು?
ತಪಸ್ಸಿನ ಶಕ್ತಿ ಗುರುಗಳೇ.
ಮತ್ತೆ ನಮ್ಮದ ಒಳಗಿಂದು ಸ್ಟ್ರಾಂಗ್ ಇದ್ದ ಸಂಬಂಧನೇ ನಾವು ಅವತಾರ ಪುರುಷರು ಅನಿಸ್ಕೊಂಡಿವಿ. ಇನ್ನು ನನ್ನ ತಡಿಬೇಡ. ಇಂಥ ಮತ್ತ ನಿಮ್ಮಂತ ಬುದ್ಧಿಗಡುಗಳನ್ನ ಮುಂದ ತಿದ್ದುದು ಐತಿ. ಇನ್ನ ನನ್ನ ತಡಿಬೇಡ. ಮೊದಲ ನನಗ 108 ಟೆನ್ಷನ್ ಇರ್ತದ, ಇನ್ನ ನನ್ನ ತಡಿಬೇಡ.
ಓ ಉದ್ಭವ ಮೂರ್ತಿಗಳೇ, ನಮ್ಮ ಬಾಟ್ಲಿ ಕೊಟ್ಟವ್ರಿ ಹಂಗ ಹೊಂಟ್ ಬಿಟ್ರಲ್ಲ ತಗೊಂಡು.
ಏಯ್ ಬಾಟ್ಲಿ ಬಾಟ್ಲಿ ಅಂತ ಬಡ್ಕೊಂಡು ಯಾಕೆ ಸಾಯ್ತೀರಿ? ಬಾಟ್ಲಿಯಲ್ಲಿದ್ದ ಬ್ರಾಂಡ್ ದಾರು ಸಮುದ್ರದ ಒಳಗ ಹಾಕಿ ಇಡೀ ಸಮುದ್ರನ ಪೆಟ್ರೋಲ್ ಪರಿಹಾರ ಮಾಡಿ ಬಟ್ಟು ಬಿಡ್ತೀನಿ ಈ ದೇಶಕ್ಕನೆ.
ಬಾ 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 ಬಾ.
ಇನ್ನು ನನ್ನ ತಡಿಬೇಡ, ಯಾಕಂದ್ರ ನನಗೆ ಮೊದಲ 108 ಟೆನ್ಷನ್ ಇರ್ತದ. ಇನ್ನು ತಡಿಬೇಡ.
ಆ ಬಾ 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 ಬಾ, ಇವರು ಈ ರಮ್ ಬಾಟ್ಲಿ ತಗೊಂಡು ಹೋಗಿ ಸಮುದ್ರದಾಗ ಸುರಗಿ ಸಮುದ್ರದಾಗಿರೋ ನೀರನ್ನೆಲ್ಲ ಪೆಟ್ರೋಲ್ ಆಗಿ ಬದಲಾಯಿಸ್ತಾರಂದ್ರ ಇವರು ನಿಜವಾಗ್ಲೂ ಅವತಾರ ಪುರುಷ ಸರಿ. ಇಂಥ ತಪಸ್ಸಿನ ಶಕ್ತಿಯನ್ನು ಇವರು 101 ವರ್ಷ ಕಾರ್ಗಿಲ್ ಗುಡ್ಡದಾಗ ಗಡ್ಡ ಮೀಸಿ ಬಿಟ್ಕೊಂಡು ಪಡ್ಕೊಂಡ್ರಂತ ಕಾಣಿಸ್ತೈತಿ.
ಇರಲಿ, ನಿನ್ನ ಹೆಸರೇನು ಅನ್ನೋದು ಗೊತ್ತಾಗ್ಲಿಲ್ಲಪ್ಪ.
ನನ್ನ ಹೆಸರು ಕೊಲೆಗಡಕ ಕಾಮರಾಜ್ ಅಂತ ಸರ್.
ನೋಡಪ್ಪ, ಇನ್ಮೇಲೆ ಕೊಲೆಗಡಕ ಕಾಮ ಅನ್ನೋ ಶಬ್ದವನ್ನು ತೆಗೆದಾಕಿ ಕೇವಲ ರಾಜ ಅಂತ ಕರಿತೇನೆ.
ಆಯ್ತು ಸರ್, ನೀವು ಹೇಳಿದಾಗ ಇನ್ ಮುಂದೆ ನನ್ನ ಹೆಸರು ರಾಜ್ ಅಂತ.
ರಾಜ, ಈ 10,000 ರೂಪಾಯಿ ತೆಗೆದುಕೊಳ್ಳಿ.
ಏನ್ ಸರ್, ಇದು ಕೊಲೆ ಮಾಡೋದಕ್ಕೆ ಅಡ್ವಾನ್ಸ?
ಹೇಯ್, ಕೊಲೆ ಮಾಡೋಕಲ್ಲಪ್ಪ ಮಹಾನುಭಾವ, ನಿನ್ನ ಮೈ ಮೇಲಿರುವ ಹೊಲಸು ಬಟ್ಟೆಯನ್ನು ತೆಗೆದಾಕಿ ತಾಳಿಕೋಟೆ ಸಿಟಿಗೆ ಹೋಗಿ ಅನ್ನು ಪ್ಯಾಂಟ್ ಶರ್ಟ್ ಅನ್ನು ಖರೀದಿಸಿಕೊಂಡು ಬಂದು ಟ್ರಿಮ್ ಆಗಿ ಬಾ ಅಂತ.
ತಪ್ಪಾಯ್ತು ಸರ್. ಆಯ್ತು ಸರ್, ನೀವು ಹೇಳಿದಾಗೆ ಸಿಟಿಗೆ ಹೋಗಿ ಒಳ್ಳೆ ಬಟ್ಟೆ ಖರೀದಿ ಮಾಡ್ಕೊಂಡು ಟ್ರೈನ್ ಬರ್ತೇನೆ.
ಏ ರಾಜ, ಬಾ ಇಲ್ಲಿ.
ಮತ್ತೇನು ಸರ್?
ಹಾಗೆ ಇನ್ನೊಂದು ವಿಚಾರ ನೀನು ತಿಳ್ಕೊಂಡಿರ್ಬೇಕು.
ಏನು ಸರ್?
ಇವತ್ತಿನಿಂದ ನೀನು ಡ್ರಿಂಕ್ಸ್ ಮಾಡೋದನ್ನು ಬಿಡಬೇಕು. ಯಾಕಂದರೆ ಡ್ರಿಂಕ್ಸ್ ಮಾಡುತ್ತಾ ಮಾಡುತ್ತಾ ನಿಶೆ ಹೆಚ್ಚಿಗೆ ಆದಾಗ ನೀ ಕೊಲೆ ಮಾಡಿದ ವಿಚಾರವನ್ನು ಯಾರಿಗಾರು ಹೇಳಿದ್ರೆ ಸುಮ್ಮನೆ ಸಮಸ್ಯೆ ಆಗಿ ಹೋಗ್ತೈತಿ.
ಜೀವನದಲ್ಲಿ ಕೆಲಸ ಇಲ್ಲದೆ ಹುಚ್ಚರಂತೆ ಓಡಾಡುತ್ತಿದ್ದೆ ನನಗೆ ಕೆಲಸನೂ ಕೊಟ್ಟು ಇಂಥ ಒಳ್ಳೆಯ ಸಲಹೆಗಳನ್ನು ಕೊಡ್ತಾ ಇದ್ರಂದ್ರೆ ನೀವು ಹೆಸರಿಗೆ ತಕ್ಕಂತೆ ಧರ್ಮವಂತ ಧರ್ಮರಾಜರೇಶ್ವರಿ.
ಹೊಗಳಿಕೆ ಮಾತು ಸಾಕು, ಸಿಟಿಗೆ ಹೋಗಿ ಬಟ್ಟೆಯನ್ನು ಖರೀದಿಸಿಕೊಂಡು ಬಂದು ತಕ್ಷಣ ಕೆಲಸಕ್ಕೆ ಹಾಜರಾಗು.
ಆಯ್ತು ಸರ್.
ನಿನ್ನ.